ಉತ್ಸವ ಕಾರ್ಯಕ್ರಮ ಭಾರತ ರತ್ನ ಕರ್ಪೂರಿ ಠಾಕೂರ್ ಅವರ ಜನ್ಮದಿನೋತ್ಸವ ಶತಮಾನೋತ್ಸವ ಪ್ರಯುಕ್ತ ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ. ಒಂದು ಸಮಾಜವಾದದ ಹರಿಕಾರರು, ಅವರ ಒಂದು ನೆನಪಿಗೋಸ್ಕರ ಏನು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಒಬಿಸಿಗಳಿಗೆ ಮೊದಲನೇದಾಗಿ ರಾಜಕೀಯವಾಗಿ ಮೀಸಲಾತಿ ಕೊಡಬೇಕು. ಐಐಎಮ್, ಐಐಟಿನಲ್ಲಿ ಮೀಸಲಾತಿ ಕೊಡಬೇಕು. ಮಾನ್ಯ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮೇಯ್ನು ರಾಹುಲ್ ಗಾಂಧಿಯವರು ಈಗಾಗಲೇ ಒಪ್ಕೊಂಡಿದ್ದಾರೆ, ಅವರು ನಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಅಂತ ತಪ್ಪುಗಳು ನಾವು ಮಾಡಲ್ಲ. ಈಗ ಏನು ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಬೇಕು, ಅದನ್ನು ಜಾತಿವಾರು ಜನಗಣತಿ ಎಲ್ಲ ರಾಜ್ಯದಲ್ಲಿ ಆಗಬೇಕು. ಏನು ಆಂಧ್ರದಲ್ಲಾಗಿದೆ, ಬಿಹಾರದಲ್ಲಾಗಿದೆ. ಇವತ್ತು ನಾವು ಒಬಿಸಿಗಳದೇ ನಮ್ಮದೇ ಒಂದು ಶಕ್ತಿ ಮೇಲ್ಗೈ. ನಾವು ಇನ್ನು ಮುಂದೆ ಒಬಿಸಿಗಳು ಅಧಿಕಾರ ಆಸೆಗಾಗಿ ನಾವು ಕೈ ಚಾಚುವಂತಹ ಪ್ರಮೇಯ ಇಲ್ಲ, ನಾವೇ ಅಧಿಕಾರವನ್ನು ಕೊಡ್ತಕ್ಕಂಥವ್ರಾಗಬೇಕು. ಆದ್ದರಿಂದ ನಾನು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಒಬಿಸಿ ಫೆಡರೇಷನ್ ಇಡೀ ದೇಶದಾದ್ಯಂತ ಸಂಘಟನೆ ಮಾಡುತ್ತೆ. ನಮ್ಮ ಸವಲತ್ತುಗಳನ್ನು ಪಡೀಲಿಕ್ಕೆ ನಾವೇನೇನು ಹೋರಾಟಗಳನ್ನು ಮಾಡಬೇಕು, ರೂಪುರೇಷೆಗಳನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. IAS Srinivasachari ಚುನಾವಣೆ ಆಯುಕ್ತರು ನಿವೃತ್ತ, ಮತ್ತು ಸುಧಾಮ್ ದಾಸ್ ವಿಧಾನ ಪರಿಷತ್ ಸದಸ್ಯರು, ZP member Mudumodi Rangaswamy ಬಂದಿದ್ದರು, ಮತ್ತು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಇದ್ವಿ. ಇವತ್ತು ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಾಯಿತು. ಅದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
ಯಂಜರಪ್ಪನವರು ಆ್ಯಕ್ಚುಲಿ ನನ್ನ ಪಾದರಸ ಅಂತಾರೆ, ನಾವೇನು ಇಲ್ಲ, ಅವರು ನಮ್ಮನ್ನು ಈ ದಾರಿಗೆ ತರ್ತಾ ಇದ್ದಾರೆ, ಪಾದರಸನಾಗಿ ಮಾಡ್ತಾ ಇದ್ದಾರೆ ಅವರು. ನಾವು ಇಷ್ಟು ಹುರುಪಿನಿಂದ, ಇಷ್ಟು ಹುಮ್ಮಸ್ಸಿನಿಂದ ನಾವು ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಬೇಕಾದ್ರೆ ಕಾರಣಕರ್ತರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಯಂಜರಪ್ಪನವರು. ನನಗೆ ಸಪೋರ್ಟಾಗಿ ನಿಂತ್ಕೋತಾರೆ ನಮ್ಮ ಉಪಾಧ್ಯಕ್ಷರಾದ ಲೋಕೇಶಪ್ಪನವರು. ನಾನು ಕಾರ್ಯಾಧ್ಯಕ್ಷನಾಗಿ ಸುಮಾರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತೇನು ಕರ್ಪೂರಿ ಠಾಕೂರ್ ಅವ್ರದ್ದು ಶತಮಾನೋತ್ಸವ ನಾವು ಮಾಡಿದ್ವಿ, ಭಾಳ ಸಂತೋಷ ಆಯಿತು. ನಮ್ಮ ಯಾರು ಮೇಯ್ನ್ ಗೆಸ್ಟ್ಗಳೆಲ್ಲ ಬಂದಿದ್ದರು. ಕರ್ಪೂರಿ ಠಾಕೂರ್ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಅವರು ಬಿಹಾರದಲ್ಲಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಒಂದು ಬಾರಿ DCM ಆಗಿದ್ದರು. ಅಷ್ಟಾದರೂ ಕೂಡ ಅವ್ರಿಗೆ ವಾಸ ಮಾಡಲಿಕ್ಕೆ ಸ್ವಂತ ಮನೆ ಇರಲಿಲ್ಲ.
ಓಡಾಡಲಿಕ್ಕೆ ಕಾರ್ ಇರಲಿಲ್ಲ. ಅವ್ರ ಬಟ್ಟೆನ ಅವರೇ ತೊಳ್ಕೊತಾ ಇದ್ರು. ಆ ಹೊರದೋಗಿರೋ ಬಟ್ಟೆ ಹಾಕೊಂಡ್ಬಂದ್ಬಿಟ್ಟಿರೋರು. ಒಮ್ಮೆ ಈ ದಿವಂಗತ ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರು ಮತ್ತು ಅವರ ಸಹಪಾಠಿಗಳೆಲ್ಲ ಒಮ್ಮೆ
ಹುಟ್ಟಾಕಿದಂಥ ಸನ್ಮಾನ್ಯ ಅಂಜಾರಪ್ಪನವರ ನೇತೃತ್ವದಲ್ಲಿ ಕರ್ಪೂರಿ ಠಾಕೂರ್ ಅವರ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಸರಳವಾಗಿ, ಬಹಳ ಉತ್ತಮವಾಗಿ ಇವತ್ತು ನೆರವೇರಿಸಿದ್ದಾರೆ. ಬಹುಶಃ ಆಗಲೇ ಮಾತನಾಡಿದಂಥ ಎಲ್ಲ ಮಹನೀಯರು ಕರ್ಪೂರಿ ಠಾಕೂರ್ ಅವರ ಇತಿಹಾಸವನ್ನು ಎಳೆ ಎಳೆಯಾಗಿ ಬಿಡಿಸಿದರೆ ಅದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಅದ್ರ ಈ ಸಂದರ್ಭದಲ್ಲಿ ಭಾವಿಸ್ತಾ, ಹಿಂದುಳಿದ ವರ್ಗದ ಫೆಡರೇಷನ್ ಏನು ಹಿಂದ ವರ್ಗ ಅತ್ಯಂತ ತುಳಿತಕ್ಕೆ ಒಳಗಾಗಿದೆ, ಅವರನ್ನು ಮೇಲೆತ್ತಲಿಕ್ಕೆ ಸಮಗ್ರವಾಗಿ ಒಂದು ಯೋಜನೆಯನ್ನು ಹಾಕೊಳ್ಳೋದ್ರ ಮೂಲಕ ಅವರಿಗೆ ಉತ್ತಮವಾದಂಥ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅನ್ನೋಂಥ ವಿನಂತಿಯನ್ನು ತಮ್ಮ ಮೂಲಕ ಮಾಡ್ತೇನೆ.
ಪರಿಗಣಿಸಲ್ಪಡ್ತಿರೋ ಕರ್ಪೂರಿ ಠಾಕೂರ್ ಅವರ ಹೆಸರಿನೊಂದಿಗೆ ಈ ಕಚೇರಿ ಪ್ರಾರಂಭ ಬಹಳ ಅರ್ಥಪೂರ್ಣ ಹಾಗೂ ದೂರದರ್ಶಿತ್ವದ ಉದ್ದೇಶದಿಂದ ಮಾಡ್ತಾ ಇದ್ದೀನಿ ಅಂತ ನಂಬಿದ್ದೀನಿ. ಯಾಕಂತಂದ್ರೆ ನಮ್ಮ ಹಿರಿಯ ಸದಸ್ಯರಾದ ನಮ್ಮ ವೀರಭದ್ರಾಚಾರ್ಯ ಅವರು ಹೇಳಿದ ರೀತಿ, ಅವರು ಡಿಗ್ರಿ ಮಾಡ್ತಾ ಇದ್ರು, ನಾವು ಇನ್ನೂ ಇದ್ವಿ. ಕರ್ಪೂರಿ ಠಾಕೂರ್ ಅವರು ಅವರ ಅಧಿಕಾರದ ಉನ್ನತ ದಿನಗಳ ಸಮಯದಲ್ಲಿ ನಾಯಕರು ಆಗಿದ್ರು ಅಂದ್ರೆ ಅವರು ಇಬ್ಬರು ಶಿಷ್ಯಂದರು ಬಿಹಾರದಲ್ಲಿ ಚೀಫ್ ಮಿನಿಸ್ಟರ್ ಆಗ್ಬಿಟ್ರು. ಜೊತೆಗೆ ಬಿಹಾರದ ಚರಿತ್ರೆನೇ ಬದಲಾಯಿಸ್ಬಿಟ್ರು. ಮಂಡಲ್ ಕಮಿಷನ್ ರಾಷ್ಟ್ರೀಯ ಮಟ್ಟದಲ್ಲಿ ಏನು ಪರಿಣಾಮ ಬೀರ್ತೋ, ನಮ್ಮ ಕರ್ಪೂರಿ ಠಾಕೂರ್ ಅವರು Mungeri Lal Commission, I think commission ಅವರ ವರದಿ ಮುಖಾಂತರ EWS ಧೀಮಂತ ನಾಯಕರಾಗಿ ಉಳ್ಕೊಂಡ್ಬಿಟ್ರು. ಅವರು ಬಿಹಾರನಲ್ಲಿ ಎಷ್ಟು ಜನಮಾನಸದಲ್ಲಿ ಎಷ್ಟು ಆಳವಾಗಿ ಬೇರೂರ್ ಬಿಟ್ಟಿದ್ದಾರೆ. ಬಿಹಾರ ಪ್ರವಾಸದಲ್ಲಿ ಈಗ ಶುರು ಮಾಡ್ತಾ ಇರೋ OBC federation ಸದಸ್ಯರಿಗೆ ಎಲ್ರಿಗೂ ಮನವರಿಕೆ ಆಗಲಿ ಅಂತ ಅಂದ್ಬಿಟ್ಟು ಆಶಿಸ್ತೀನಿ.
ಸ್ಟೇಟ್ಸ್ಗಳಲ್ಲಿ ಮತ್ತು ಸೆಂಟರ್ನಲ್ಲಿ, ಸ್ಟೇಟ್ಸ್ಗಳಲ್ಲಿ ಕೂಡ ಸ್ಟೇಟ್ ಕಮಿಷನ್ ಮಾಡಿದರು. ಆಮೇಲೆ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ದು ಡಾಟಾ ಕಲೆಕ್ಟ್ ಮಾಡಲಿಕ್ಕೆ ಬೇರೆ ಬೇರೆ ಗೌರ್ಮೆಂಟು ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಒಂಥರ ಪೈಮಾನ ನೋಡಿಕೊಂಡು ಅವರು ಮಾಡ್ತಾ ಇದ್ದಾರೆ. ಕೆಲವು ಇದರಲ್ಲಿ ಬಹಳ ಒಳ್ಳೆಯಾಗಿ ಮಾಡಿದ್ದಾರೆ, ಕೆಲವರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ಸ್ವಲ್ಪ. ಅದೇ ನಮ್ಮದು ಸಂಸ್ಥೆ non political OBC Federation of India ಬೆಂಬಲ ಕೊಡಲಿಕ್ಕೆ ಆಗಲ್ಲ, ನಾವು ಕೊಡೋದಿಲ್ಲ. ಸಮಾಜಕ್ಕೆ ಸಂಘಟಿತ ಮಾಡಬೇಕು, OBC ಸಮಾಜಕ್ಕೆ ಸಂಘಟಿತ ಮಾಡಿ ಒಂದು ಒಳ್ಳೆಯ ಸಂಸ್ಥೆ ಮಾಡಬೇಕು, ಒಂದು ಗಮನ ಹರಿಸ್ಬೇಕು. ಮತ್ತು ನಮ್ಮದು ಏನೇನು ಎಜೆಂಡಾ ಇದೆ ಆ ಎಜೆಂಡಾ ಪ್ರಕಾರ ನಾವು ಸರ್ಕಾರಕ್ಕೆ ಅದ್ರ ಬಗ್ಗೆ ಹೇಳಬೇಕಾಗತ್ತೆ ಬೇರೆ ಬೇರೆ ರೀತಿ ಅಂತ. ಶ್ರೀಮಾನ್ ಕರ್ಪೂರಿ ಠಾಕೂರ್ನವರು ಅವ್ರಿಗೆ ಜನನಾಯಕ ಅಂತ.
ನಾವೊಬ್ಬರೇ ಮಾಡೋದಕ್ಕಾಗೋದಿಲ್ಲ, ಇದು ಒಂದು ಟೀಮ್ ವರ್ಕ್, ಇದು ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ ಇದರಲ್ಲಿ. ಸೊ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮಗೆ ಬಲ ತುಂಬಬೇಕು ಅಂತ ನಾನು ಈ ದಿವಸ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಇದೊಂದು ಮೆಮೊರಬಲ್ ಇವೆಂಟ್ ಆಗಲಿ ಅಂತ ನಾನು ಕೇಳ್ಕೊಂಡು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಾನು ವಂದಿಸುತ್ತಾ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕಾಗಿ ನಾನು ಧನ್ಯವಾದಗಳು ಹೇಳಿ ನನಗೆ ಎರಡು ಮಾತುಗಳನ್ನು ಮುಗಿಸ್ತೇನೆ.
OBC federation ಇಂದ ನಮ್ಮ ಯಡಿಯೂರಪ್ಪ ಅವರು ಅನೇಕ ವರ್ಷಗಳಿಂದ ನಮ್ಮನ್ನೆಲ್ಲ ಎಬ್ಬಿಸ್ತಾನೆ ಇದ್ದಾರೆ. ಈಗ ನಾವು ಯಾರಿಗೆಲ್ಲ ಧ್ವನಿ ಇಲ್ಲವೋ ಅವರ ಧ್ವನಿಯಾಗಿ ನಾವೆಲ್ಲ ಕೆಲಸ ಮಾಡಬೇಕು, ಈ ಅಂತ ಹೋಗ್ಬೇಕು. ಈ ಒಂದು ಫೆಡರೇಷನ್ ಇಡೀ ದೇಶ ಮಾಡಿ ನಾವೆಲ್ಲ ಕಾರ್ಯಪ್ರವೃತ್ತರಾಗಿ ನಮ್ಮೆಲ್ಲರ ತನು ಮನ ಧನನ ಇದಕ್ಕೆ ಕೊಟ್ಟು ನಾವೆಲ್ಲ ಬೆಂಬಲಿಸ್ಕೊಂಡು ಈ ಒಂದು ಫೆಡರೇಷನ್ ಮೂಲಕ ಸಹಕಾರ ಕೊಡಬೇಕು. ಅದಕ್ಕೆ ನಾವು ನಮ್ಮದ ಸಮಯವನ್ನ ಕೊಡಬೇಕು. ಕೆಲವ್ರ ಹತ್ರ ಹಣ ಕೆಳಗಿರೋರ್ನ ಮೇಲೆತ್ತುವುದರ ಮೂಲಕ ನಮ್ಮ ಕಾರ್ಯವನ್ನ, ತುಂಬಾ ಚಿಕ್ಕವಳಿದ್ದೀನಿ ನಿಮ್ಮೆಲ್ಲರ ಮುಂದೆ ಮಾತಾಡ್ಲಿಕ್ಕೆ ಈ ಒಂದು ಅವಕಾಶ ಕೊಟ್ಟಂತಹ ವೇದಿಕೆ ಮೇಲೆ ಹಾಗೂ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ನಮಸ್ಕಾರ.